ಪಟಕೊಪ್ಪ ಸೇತುವೆ ಎರಡ್ ಸಾವಿರದ ಹತ್ತ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅದು ಉದ್ಘಾಟನೆ ಆಗಿದ್ದು ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಬಿಲ್ಸಾಗರ ಸೇತುವೆ ನಮ್ಮ ಕೆ ಆರ್ ಡಿ ಸಿ ಎಲ್ಲಿಂದ ಗೌರವಿತ ಜ್ಞಾನೇಂದ್ರ ಅವರ ಒಂದು ನೇತೃತ್ವದಲ್ಲಿ ಅಭಿವೃದ್ಧಿ ಆಗ್ತಿರೋದು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಬಂಧುಗಳೇ, ನಮ್ಮೆಲ್ಲರ ಹೆಮ್ಮೆಯ ನಾಯಕರಾದಂಥ ಕಾಗೋಡು ತಿಮ್ಮಪ್ಪನವರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ರು. ಆ ಸಂದರ್ಭದಲ್ಲಿ ನಮ್ಮ ಹಸುರುಮಕ್ಕಿ ಸೇತುವೆಗೆ ನೂರು ಕೋಟಿಯ ಕಾರ್ಯಕ್ರಮವನ್ನು ಟೆಂಡರ್ ಕರೆದು ಅಪ್ರೂ ಅಪ್ರೂವಲ್ ಮಾಡಿಸಿದಂತ ಧೀಮಂತ ನಾಯಕರು ಗೌರವಿತ ಕಾಗೋಡು ತಿಮ್ಮಪ್ಪನವರು ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಸಾಹೇಬರು ಅಪ್ರೂವಲ್ ಮಾಡಿಸಿದ್ರು. ಆದರೆ ಅದಕ್ಕೆ ಮೊದಲನೇ ಕಂತು ಐವತ್ತೈದು ಕೋಟಿಯನ್ನು ಕೊಟ್ಟಿದ್ದು ನಿಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ಮೇಲೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಮ್ಮ ಹಸುರುಮಕ್ಕಿಗೆ ಐವತ್ತೈದು ಕೋಟಿ ಹಣವನ್ನ ಯಡಿಯೂರಪ್ಪ ಸಾಹೇಬರು ಕೊಟ್ಟಿದ್ದು, ಬಿಜೆಪಿ ಸರ್ಕಾರ ಕೊಟ್ಟಿದ್ದು. ಇವತ್ತು ಇವತ್ತಿನ ಸರ್ಕಾರ ಹದಿನೆಂಟು ಕೋಟಿ ಕೊಟ್ಟಿದೆ. ಇನ್ನು ಉಳಿದಂತ ಹಣವನ್ನು ತಂದು ಆದಷ್ಟು ಬೇಗ ಒಂದು ಲೋಕಾರ್ಪಣೆ ಮಾಡುವಂತ ಒಂದು ಕಾರ್ಯವನ್ನು ಕೂಡ ಇವತ್ತಿನ ಒಂದು ಸರ್ಕಾರದ ಪ್ರಮುಖರು ಮಾಡ್ತಾರೆ ಅಂತೇಳಿ ಅಭಿಮಾನದಿಂದ ಹೇಳ್ತಾ, ಬಂಧುಗಳ, ಈ ಸಂದರ್ಭ ನಾನು ಇಷ್ಟು ಮಾತ್ರ ಹೇಳ್ತೀನಿ. ನಮ್ಮೆಲ್ಲರ ಅಪೇಕ್ಷೆ ಇತ್ತು ಇವತ್ತು ಉದ್ಘಾಟನೆ ಆಗ್ಬೇಕು. ಗಡ್ಕರಿಜಿ ಅವರು ಸಮಯವನ್ನು ಕೊಟ್ಟು ಹದಿನೈದು ದಿನ ಆಗಿತ್ತು. ಅವ್ರ ಕಳಕಳಿ ಏನು ಅಂದ್ರೆ, ಅವ್ರನ್ನ ವಿನಂತಿಯನ್ನು ಮಾಡಲಿಕ್ಕೆ ಅಂತ ಹೋದಾಗ ಇಲ್ಲಿ ಕ್ರೂಸ್ ಏನು ಓಡಾಡ್ತಾ ಇದೆ, ಏನು ಬರ್ಜ್ ಅಂತ ಹೇಳ್ತೀವಿ, ಏನು ಓಡಾಡ್ತಾ ಇದೆ, ಅದರ ಒಂದು ಗೇರ್ ಬಾಕ್ಸ್ ತೊಂದರೆ ಆಗಿ ಅದರ ಗರ್ಭಿಣಿ ಹೆಣ್ಮಕ್ಳಿದ್ದು ವಾಪಸ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಿರುವಂತ ಲಾಂಚ್ ಅದನ್ನ ಎಳ್ಕೊಂಡು ವಾಪಸ್ ದಡಕ್ಕೆ ಸೇರಿಸ್ತು. ಯಾಕೆಂದ್ರೆ ಇವತ್ತು ಹುಚ್ಚಾಪಟ್ಟೆ ಮಳೆ ಸುರಿತಾ ಇದೆ. ಆ ಒಂದು ನೀರಿನ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಗಳು. ಈಗ ಆಲ್ರೆಡಿ ಇವತ್ತಿಗೆ ಸಾವಿರದ ಎಂಟುನೂರ ಒಂದು ಅಡಿ ಈಗ ಆಲ್ರೆಡಿ ನೀರೀಗ ಫ್ಲೋ ಆಗ್ತಾ ಇದೆ. ಹಾಗಾಗಿ ಇನ್ನು ಹತ್ತು ಅಡಿ ಮೇಲೆ ಬಂತು ಅಂದ್ರೆ ನಮ್ಮ ಈ ಒಂದು ಲಾಂಚ್ ಏನು ಓಡಾಡ್ತಾ ಇದೆ ಅದು ಕೂಡ ನಿಂತು ಹೋಗುತ್ತೆ. ಹಾಗಾಗಿ ಈ ಕಟ್ಟಿದಂತ ಸೇತುವೆ ಯಾವುದೇ ಅನಾಹುತ ಜನರಿಗೆ ಆಗದ ರೀತಿಯಲ್ಲಿ ಇದೇ ಸೀಸನ್ ಅಲ್ಲಿ ನಮ್ಮ ಈ ಭಾಗದ ಜನರಿಗೆ ಬಿಡುಗಡೆ ಮಾಡಬೇಕು, ಕೊಡಬೇಕು ಅಂತೇಳಿ ಕಳಕಳಿಯನ್ನು ಇಟ್ಕೊಂಡು ಇವತ್ತು ಗಡ್ಕರಿ ಸಾಹೇಬರು ಇವತ್ತು ಸಮಯವನ್ನು ಕೊಟ್ಟು ಇಲ್ಲಿಗೆ ಬಂದಿದ್ದಾರೆ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ರೆಸ್ಪೆಕ್ಟೆಡ್ ಗಡ್ಕರಿಜಿಯಲ್ಲಿ ಒಂದು ಮೂರು ವಿಚಾರಗಳನ್ನ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. Under the leadership of Honourable Prime Minister Shri Narendra Modiji, respected Gadkariji, your clear vision and tireless efforts are transforming India's infrastructure landscape. Though successive terms of our India government, for the past eleven years, we have been at the helm of the Minister of Road Transport and Highways.
That itself speaks volumes about your leadership and consistent performance, sir. Your work is not just about building infrastructure, it's about realizing dreams, connecting people, and enabling growth across the country. You are the true driving force of development, and you will continue to inspire all of us, sir. Sir, we are truly very grateful to you for the Sigandur Cable Stayed Bridge, for approving it, for making sure it was completed quickly, and for coming here to inaugurate it, sir. This would not have been possible without you. This is not just a dream come true for our people. This is the realization moment of the decades of struggle and sacrifice, especially for the thousands of victims displaced by the Sharavati backwaters who have been demanding for this, fighting for this for nearly six decades. Sir, many people have lost their lives here over the years, including heartbreaking incident of rafts drowning.